ಈ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನು ಕರಿಬೇಕಾದ್ರೆ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ ಮೊನ್ನೆ ಕನ್ನೇರಿ ಶ್ರೀಗಳ ವಿರುದ್ಧವಾಗಿ ವಿಜಯಪುರಕ್ಕೆ ಅವರು ಪ್ರವೇಶ ಮಾಡಬಾರ್ದು ಅಂತ ಹೇಳಿ ಜಿಲ್ಲಾಡಳಿತ ಒಂದು ತಡೆಯಾಜ್ಞೆಯನ್ನು ನಿರ್ಬಂಧನವನ್ನು ವಿಧಿಸಿ ತಡೆಯಾಜ್ಞೆಯನ್ನು ಹೊರಡಿಸಿದೆ ಇದನ್ನ ನಾವು ಎಲ್ಲ ಹಿಂದೂ ಮುಖಂಡರು ಉಗ್ರವಾಗಿ ಖಂಡಿಸ್ತೇವೆ ಒಬ್ಬ ಸನ್ಯಾಸಿಗೆ ಯಾರು ತಮ್ಮನ್ನ ತಾವು ಇಡೀ ಸಮಾಜಕ್ಕೆ ಅರ್ಪಿಸಿಕೊಂಡಿದ್ದಾರೆ ಅಂಥವರ ವಿರುದ್ಧ ವಿಜಯಪುರ ಪ್ರವೇಶ ಮಾಡಬಾರದು ಅಂತ ಹೇಳಿ ದಿಗ್ಬಂಧನೆ ಹಾಕುವುದು ಈ ಒಂದು ಜಿಲ್ಲಾಡಳಿತಕ್ಕೆ ನಾವು ಪ್ರಶ್ನೆ ಮಾಡ್ತೀವಿ ಇದು ಎಷ್ಟು ಸಮಂಜಸ ಅಂತಕ್ಕಂಥದ್ದು ಇದ್ರ ಹಿಂದೆ ಏನು ಒಂದು ಕಾಂಗ್ರೆಸ್ಸಿನ ನಾಯಕರಿದ್ದಾರೆ ಅವರು ಇಮಿಡಿಯೇಟ್ಲಿ ಈ ಒಂದು ಆದೇಶವನ್ನು ಹಿಂಪಡಿಬೇಕು ಮತ್ತು ಶ್ರೀಗಳಿಗೆ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿ ನಾವೆಲ್ಲರೂ ಆಗ್ರಹಿಸ್ತೇವೆ ಸ್ವಲ್ಪ ನಾವು ಗಮನಿಸಿದರೆ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಲಿಂಗಾಯತರನ್ನು ಒಡಿತಕ್ಕಂತಹ ಒಂದು ಕಾರ್ಯಕ್ಕೆ ಅದು ಕೈ ಹಾಕಿದೆ ಅಂತೇಳಿ ಹೇಳ್ಬೋದು ನಾವು ಹೋತ್ಸಲನ್ನು ಕೂಡ ಅಧಿಕಾರಕ್ಕೆ ಬಂದಾಗ ಬಸವ ಸಂಸ್ಕೃತಿ ಲಿಂಗಾಯತ ಅಂತ ಹೇಳಿ ಈ ಒಂದು ಲಿಂಗಾಯತರಿಗೆ ಒಂದು ಸಪರೇಟ್ ಧರ್ಮವನ್ನು ಕೊಡುವ ಭರವಸೆಯನ್ನ ನೀಡಿ ಆಂದೋಲನಗಳನ್ನು ಮಾಡಿ ಅಧಿಕಾರಕ್ಕೆ ಬಂದ ನಂತರ ಅಧಿಕಾರಕ್ಕೆ ಬಂದ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ಈ ಒಂದು ಮಾನ್ಯತೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿ ಅಧಿಕಾರಕ್ಕೆ ಬಂದ ನಂತರ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ ಇವತ್ತ ಒಂದು ಲಿಂಗಾಯತ ಮತ್ತು ವೀರಶೈವ ಅಂತ ಹೇಳಿ ಒಡಿತಕ್ಕಂತಹ ಒಂದು ಪ್ರಯತ್ನ ಏನು ನಡೀತಾ ಇದೆ ಅಲ್ಲಿ ವಿಶೇಷವಾಗಿ ಅಂತಂದ್ರೆ ನಮ್ಮಲ್ಲಿ ಮೂರು ಜನ ಸ್ವಾಮೀಜಿಗಳನ್ನು ಮುಂದಿಟ್ಟುಕೊಂಡು ಬಾಲ್ಕಿಯವರಾಗಿರ್ಬಹುದು ಗದಗದ ತೋಟದಾರ ಸ್ವಾಮೀಜಿಗಳು ಸಾಣೇಹಳ್ಳಿ ಸ್ವಾಮೀಜಿಗಳು ಮತ್ತು ಒಬ್ಬ ಐ ಎ ಎಸ್ ಅಧಿಕಾರಿಗಳು ಜಾಮದಾರ್ ಅವರು ಇವರು ಸಮಾಜವನ್ನು ಒಂದು ತಪ್ಪುದಾರಿಗೆ ಕೊಂಡೊಯ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಮತ್ತು ಇವತ್ತ ಕನ್ನೇರಿ ಶ್ರೀಗಳು ಈಗೇನು ಹೋರಾಟವನ್ನ ಲಿಂಗಾಯತ್ ಅಂತ ಹೇಳಿ ಹೋರಾಟವನ್ನ ಏನ್ ಮಾಡ್ತಾ ಇದ್ದಾರೆ ಇವರೆಲ್ಲರಿಗೂ ಆಶ್ರಯವನ್ನು ಕೊಟ್ಟಂತಹ ಮಠ ಯಾವ್ದಾದ್ರು ಇದ್ರು ಅದಕ್ಕೆ ಕನ್ನೇರಿ ಮಠ ಅಲ್ಲೇನೆ ಹೋಗಿ ಎಲ್ಲರೂ ಇದ್ದವರು ಅದಾರ ಶ್ರೀಗಳು ಯಾವ ರೀತಿ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೋಡಿದ್ದಾರೆ ಮತ್ತೆ ತಾವು ಯಾವ ರೀತಿಯಾಗಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀರಿ ನಿಮಗೂ ಗೊತ್ತಿದೆ ಸೊ ಹೀಗೆಲ್ಲ ಇದ್ದಾಗ ಯಾರದೋ ಒಂದು ಕಾಂಗ್ರೆಸ್ ನಾಯಕರ ಕೈಗೊಂಬೆಯಾಗಿ ಸಮಾಜವನ್ನು ಒಡಿತಕ್ಕಂತಹ ಕಾರ್ಯಕ್ಕೆ ತಾವು ಕೈ ಹಾಕ್ತಾ ಇದ್ದೀರಿ ಇದನ್ನ ಹಿಂದೂ ಸಮಾಜ ವಿಶೇಷವಾಗಿ ಲಿಂಗಾಯತರು ಇದನ್ನು ಖಂಡನೆ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತ ಮೊನ್ನೆ ನಡೆದಂತಹ ಬಸವ ಸಂಸ್ಕೃತಿ ಒಳಗ ಬಾಲ್ಕಿ ಪಟ್ಟದ ದೇವರು ಕೊಡ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಎಲ್ಲಿವರೆಗೂ ಸಿದ್ದರಾಮಯ್ಯನವರು ಇರ್ತಾರೆ ಅಲ್ಲಿವರೆಗೂ ಬಸವಣ್ಣ ಇರ್ತಾನೆ ಅಂತಕ್ಕಂತಹ ಸ್ಟೇಟ್ಮೆಂಟ್ ನನಗೆ ಸಿದ್ದರಾಮಯ್ಯ ಬಗ್ಗೆ ಏನು ಆರೋಪ ಮಾಡೋದಾಗಲಿ ಅವ್ರ ಬಗ್ಗೆ ನನಗೇನು ಇದು ಇಲ್ಲ ಆರೋಪ ಇಲ್ಲ ಅವ್ರ ಮೇಲೆ ಆದ್ರೆ ಸ್ವಾಮೀಜಿಯವರು ಹೇಳ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಏನಿದೆ ಇದು ಎಷ್ಟರ ಮಟ್ಟಿಗೆ ಸರಿ ಮತ್ತು ಇನ್ನೊಂದು ಸ್ಟೇಟ್ಮೆಂಟ್ ಮುಂದುವರೆದು ಕೊಡ್ತಾರೆ ಸಿದ್ದರಾಮಯ್ಯನವರ ಯದಿ ಸೀಳಿದ್ರೆ ಅಲ್ಲಿ ಬಸವಣ್ಣ ಕಾಣ್ತಾನೆ ಅಂತ ಹೇಳಿ ಅಂದ್ರೆ ಬಸವಣ್ಣನ ಒಯ್ದು ನೀವು ಸಿದ್ದರಾಮಯ್ಯನವ್ರಿಗೆ ಹೋಲಿಸ್ತೀರಿ ಹೇಗೆ ಬಸವಣ್ಣನ ಎಲ್ಲಿ ಯಾರಿಗೂ ಹೋಲಿಸ್ಲಿಕ್ಕೆ ಬರೋದಿಲ್ಲ ಬಸವಣ್ಣ ಬಸವಣ್ಣಗೆ ಹೋಲಿಕೆ ಆಗ್ತದೆ ಸೊ ಹೀಗಾಗಿ ಇದು ಇಂತಹ ಒಂದು ಯಾರನ್ನು ಮೆಚ್ಚಿಸ್ಲಿಕ್ಕೆ ಮೆಚ್ಚಿ ರಾಜಕೀಯ ಲಾಭವನ್ನು ಪಡೀಲಿಕ್ಕೆ ಈ ಮಠ ಮಾನ್ಯಗಳು ಯಾಕೆ ಪ್ರಯತ್ನಿಸ್ತಾ ಇದ್ದಾವೆ ಇವತ್ತು ಬಾಲ್ಕಿ ಶ್ರೀಗಳ ಮಠ ಜನಸಾಮಾನ್ಯರ ಮಠ ಅದು ವೀರಶೈವ ತತ್ವದ ಅಳಹದಿ ತಳಹದಿಯ ಮೇಲೆ ಸ್ಥಾಪನೆಗೊಂಡಂತ ಮಠ ಅದು ಇವತ್ತ ಅದಕ್ಕೆ ಇವತ್ತು ಭೀಮಣ್ಣ ಖಂಡ್ರೆಯವರಾಗಲಿ ಖಂಡ್ರೆ ಮನೆತನ ಆಗಲಿ ಆ ಮಠದ ಶಿಷ್ಯರಿದ್ದಾರೆ ಅವರು ವೀರಶೈವ ಲಿಂಗಾಯತ ಅಂತ ಹೇಳಿ ಅವ್ರು ಒತ್ಕೊಂಡಂಥವ್ರು ಹೀಗಿದ್ದಾಗ ನೀವು ಒಂದು ಕಡೆ ಆ ಸಿದ್ಧಾಂತವನ್ನ ಬುಡಮೇಲೆ ಮಾಡ್ಲಿಕ್ಕೆ ಹೊಂಟಿದ್ದೀರಿ ಹೀಗಾಗಿ ಇದನ್ನ ಬಗ್ಗೆ ತಾವು ಏನದ ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಬೇಕು ಮತ್ತು ನೀವು ಕನ್ನೇರಿ ಮಠಕ್ಕೆ ಎಷ್ಟೋ ಸಂದರ್ಭದೊಳಗೆ ಹೋಗಿರಿ ಅನಾರೋಗ್ಯದ ಇದ್ದಾಗ ಅಲ್ಲಿ ಚಿಕಿತ್ಸೆಯನ್ನು ಕೂಡ ಪಡ್ಕೊಂಡಿದ್ದೀರಿ ಸೊ ಹೀಗೆಲ್ಲ ಇದ್ದಾಗ ಯಾರನ್ನೋ ಎತ್ತಿ ಕಟ್ಟಿ ಅದೇ ಶ್ರೀಗಳ ವಿರುದ್ಧವಾಗಿ ಇವತ್ತ ಈ ಒಂದು ಬಿಜಾಪುರಕ್ಕೆ ದಿಗ್ಬಂಧನ ಹಾಕ್ತಿರಿ ಅಂತಂದ್ರೆ ಹಾಕಿಸ್ತಿರಿ ಅಂತಂದ್ರೆ ಎಷ್ಟರ ಮಟ್ಟಿಗೆ ಅದು ಸರಿ ಮತ್ತು ಅದೇ ರೀತಿ ನಮ್ಮ ಗದಗದ ತೋಂಟ ಮಠ ಅದ ನಿಮ್ಮದು ನಾವೆಲ್ಲರೂ ಅದರದ ಸದ್ಭಕ್ತರದೀವಿ ಎಲ್ರು ಕೂಡ ಮಠ ಕಟ್ಟಿದೀವಿ ಅಲ್ಲೇನು ಏನು ಮಾಡಿಲ್ಲ ನಾವು ಯಾರು ಅದಕ್ಕೆ ಲಿಂಗಾಯತರು ಅದಾರ ಬೇರೆ ಬೇರೆ ಸಮಾಜದವ್ರು ಅದಾರ ಕುಂಬಾರ ಅದಾರ ಕಂಬಾರ ಅದಾರ ದಲಿತರಿದ್ದಾರೆ ಆದ್ರೆ ಒಂದು ವಿಚಾರ ಮಾಡ್ತಕ್ಕಂಥದ್ದು ಆ ಶ್ರೀಗಳು ಕೂಡ ಇಲ್ಲಿ ಸ್ವಲ್ಪ ಈ ಒಂದು ಕಾಂಗ್ರೆಸ್ಸಿನ ಪರವಾಗಿ ಆಟ ಆಡುವ ಬದಲಾಗಿ ಒಂದು ಕೆಲಸ ಮಾಡ್ರಿ ನೀವೆಲ್ಲರೂ ಸೇರ್ರಿ ಒಂದು ವೇದಿಕೆ ಮೇಲೆ ಒಂದು ವೇದಿಕೆಗೆ ಬರ್ರಿ ಕಂಡೇರಿ ಶ್ರೀಗಳು ಕೂಡ ಬರ್ತಾರೆ ಧರ್ಮದ ಬಗ್ಗೆ ಚರ್ಚೆ ಮಾಡ್ರಿ ಸಮಾಜ ನೋಡ್ಲಿ ಸಮಾಜ ನೋಡೋ ನೋಡಿ ಯಾರಿಗೆ ಅದು ಸರಿ ಅನಿಸ್ತದ ಅದನ್ನ ಒತ್ಕೊಳ್ಳುತ್ತೆ ಅದ್ರ ಬದಲಾಗಿ ಯಾರನ್ನೋ ಬಿಟ್ಟು ಒಬ್ಬರನ್ನ ಹತ್ತಿಕ್ಕ ತಕ್ಕಂತಹ ಕೆಲಸ ಏನ್ ನೀವು ಮಾಡ್ತಾ ಇದ್ದೀರಲ್ಲ ಅದು ಸೂಕ್ತ ಅಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಹೇಳಿಕ್ ಬಯಸ್ತಾ ಇದ್ದೀನಿ ಯಾಕಂದ್ರೆ ಧರ್ಮದ ಅಧ್ಯಯನ ಅಂತಂದಾಗ ನಮ್ಮಂತ ಜನಸಾಮಾನ್ಯರು ಅಷ್ಟು ಡೀಪ್ ಆಗಿ ಸ್ಟಡಿ ಮಾಡ್ಲಿಕ್ಕೆ ನಮಗೆ ಸಮಯ ಇಲ್ಲ ಸಂಸಾರಿಕ ಜೀವನದೊಳಗನೆ ಟೈಮ್ ಹೋಗಿರ್ತದೆ ನಿಮಗೆ ಅದಕ್ಕೆ ಬಿಟ್ಟಿರ್ತೀವಿ ಆದ್ರೆ ನೀವು ಏನಾಗ್ತಾ ಇದ್ದೀರಿ ಅಂತಂದ್ರೆ ಬರ್ತಾ ಬರ್ತಾ ಓದ್ದಂಗ ನಿಮ್ಮಲ್ಲಿ ನಾನು ಒಬ್ಬ ಇತಿಹಾಸದ ಪ್ರಾಧ್ಯಾಪಕನಾಗಿ ಸಿದ್ಧಾಂತಗಳು ಯಾವ ರೀತಿಯಾಗಿ ನಮ್ಮ ಮನಸ್ಸಿನಲ್ಲಿ ರೂಪಿತಗೊಳ್ತಾವ ಅನ್ನೋದು ನನಗ್ ಗೊತ್ತಿದೆ ನೀವು ಓದ್ತಾ ಓದ್ತಾ ಏನಾಗಿದ್ದೀರಿ ಅಂತಂದ್ರೆ ಕಮ್ಯುನಿಸ್ಟ್ ಐಡಿಯಾಲಜಿ ಕಡೆ ಹೋಗ್ತಾ ಇದ್ದೀರಿ ಈ ಬಸವ ಸಂಸ್ಕೃತಿ ಒಳಗೆ ಇರ್ತಕ್ಕಂತಹ ಸ್ವಾಮೀಜಿಗಳಲ್ಲಿ ಕಮ್ಯುನಿಸ್ಟ್ ಸಿದ್ಧಾಂತ ಅವರು ಒಳಗೆ ಬಂದ್ಬಿಟ್ಟಿದ್ದಾರೆ ಅದಕ್ಕೆ ಇವತ್ತು ಭಾರತದೊಳಗೆ ಈ ಒಂದು ಬುದ್ಧ ಬಸವ ಅಂಬೇಡ್ಕರ್ ಅಂತ ಹೇಳಿ ಇದನ್ನ ಕಾರ್ಲ್ ಮಾರ್ಕ್ಸ್ ಕಡೆ ತಗೊಳಕ ತಗೊಂಡು ಹೊಂಟಿದಿರಿ ಮಾರ್ಕ್ಸ್ ಸಿದ್ಧಾಂತ ಇಂಡಿಯಾಕ್ ಅಪ್ಲೈ ಆಗುವುದಿಲ್ಲ ಮತ್ತೆ ಇವ್ರ ಮೂರು ಮಂದಿ ಅಹಿಂಸವಾದಿಗಳು ಹಿಂಸೆಯನ್ನ ಪ್ರಚೋದನೆ ಮಾಡತಕ್ಕಂತಹ ಮಾರ್ಕ್ಸ್ ಆ ಒಂದು ಇದಕ್ಕೆ ನೀವು ಇವ್ರನ್ನ ತಗೊಂಡು ಹೋಗ್ತಾ ಇದ್ದೀರಿ ಮತ್ತೆ ಇವತ್ತು ಅಂಬೇಡ್ಕರ್ ಬಗ್ಗೆ ಬಹಳ ಪ್ರೀತಿಯನ್ನು ತೋರಿಸ್ತೀರಿ ಸಂವಿಧಾನವನ್ನ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನವನ್ನ ಮೊಟ್ಟ ಮೊದಲಿಗೆ ಟೀಕೆ ಮಾಡಿದವರೇ ಕಮ್ಯುನಿಸ್ಟ್ಸ್ ದಿಸ್ ಈಸ್ ದ ಕ್ಯಾಪಿಟಲಿಸ್ಟ್ ಕಾನ್ಸ್ಟಿಟ್ಯೂಷನ್ ಬಂಡವಾಳಶಾಹಿಗಳ ಒಂದು ಸಂವಿಧಾನ ಅಂತೇಳಿ ನೀವು ನೀವೇ ಅಂದ್ರೆ ಕಮ್ಯುನಿಸ್ಟ್ ಅಂತ ಅಂದವರು ಇವತ್ತ ಈ ರೀತಿ ಆ ಒಂದು ಮಾರ್ಕ್ಸ್ಗೆ ಇದನ್ನು ಒಯ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸಮಂಜಸ ಸಮಾಜನ್ನೇ ನೀವು ತಪ್ಪು ದಾರಿಗೆ ವಹಿತಾ ಇದ್ದೀರಿ ಮತ್ತು ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಕೆಲವೊಂದು ವಿಷಯಗಳ ಇದಾವ ದೇವರ ಸಾಣೆಹಳ್ಳಿ ಶ್ರೀಗಳು ದೇವ್ರನ್ನ ತಗೊಂಡು ಹೋಗಿರಿ ಅಂತ ಹೇಳ್ತೀರಿ ಆಮೇಲೆ ನಿಶೆ ಧರೆ ಶರೆಯನ್ನು ಕುಡಿಲಿಕ್ಕೆ ಪ್ರಚೋದನೆ ಕೊಡ್ತಕ್ಕಂಥದ್ದು ಮಾಂಸವನ್ನು ಸೇವಿಸಿದ್ರೆ ಏನೂ ಆಗೋದಿಲ್ಲ ಅಂತ ಹೇಳಿ ಹಾಗೆ ನೀವು ಬಸವ ತತ್ವ ಪ್ರತಿಪಾದನೆ ಮಾಡ್ತಾ ಇದೀರಿ ಏನ್ ಮಾಡ್ತಾ ಇದ್ದೀರಿ ಸೊ ಅದಕ್ಕೆ ಇವತ್ತಿನ ಈ ಕೆಲವೊಂದು ಬೆಳವಣಿಗೆಗಳನ್ನ ನೋಡಿದ್ರೆ ಬಹಳ ಅಪಾಯಕಾರಿಯಾದಂತಹ ಬೆಳವಣಿಗೆ ಕರ್ನಾಟಕದೊಳಗ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ನಡೀತಾ ಇದೆ ಅಂತ ಹೇಳಿ ಬಹಳ ದುಃಖ ಅನಿಸ್ತದೆ ಮತ್ತ ನನಗಿದ್ರ ಪಾರ್ಟಿಷನ್ ಆಫ್ ಇಂಡಿಯಾ ಇದ್ರ ಬಗ್ಗೆ ಒಂದು ನೆನಪಾಗ್ತದ ನನಗೆ ಮಮ್ಮದ್ ಅಲಿ ಜಿನ್ನ ಇವತ್ತು ಪಾಕಿಸ್ತಾನ ಹುಟ್ಟಬೇಕಾದ್ರೆ ಮೊಮ್ಮದ ಅಲಿ ಜಿನ್ನ ಕಾರಣ ಅಂತ ಹೇಳ್ತೀವಿ ಆದ್ರ ವೈಯಕ್ತಿಕವಾಗಿ ಮಮ್ಮದ್ ಅಲಿ ಜಿನ್ನ ಹಿ ವಾಸ್ ಎ ವೆರಿ ಲಿಬರಲ್ ಪರ್ಸನ್ ಅವ ಇಂಗ್ಲೆಂಡದೊಳಗೆ ಶಿಕ್ಷಣ ಮುಗಿಸ್ಕೊಂಡು ಬಂದ ನಂತರ ಗಾಂಧೀಜಿ ಅವರಿಗೆ ಬಹಳ ನಿಕಟವಾಗಿದ್ರು ಅವಾಗ ಗಾಂಧೀಜಿ ಏನು ಮಾಡ್ತಾರೆ ಪಾರ್ಟಿಷನ್ ಬಗ್ಗೆ ಏನು ಒಂದು ಆಂದೋಲನ ನಡೆದಾಗ ಅಲ್ಲಿ ಕಳಿಸಿದೆ ಅಂತಂದ್ರೆ ಆ ಒಂದು ಆಂದೋಲನ ಕಾಂಗ್ರೆಸ್ಸಿನ ಜೊತೆ ಸೇರ್ಕೊಳ್ತದ ಹೇಳಿ ಅವರು ಕಳಿಸ್ಕೊಟ್ರು ಅದ್ರಲ್ಲಿ ಏನಾಯ್ತು ಜಿನ್ನಾ ಆ ಒಂದು ಕಪಿಮುಷ್ಟಿಯಿಂದ ಹೊರಗೆ ಬರ್ಲಿಕ್ಕೆ ಆಗಲಿಲ್ಲ ಕೊನೆಗೆ ಏನಾಯ್ತಪ್ಪ ಇಂಡಿಯಾ ಡಿವೈಡ್ ಆಯಿತು ಪಾಕಿಸ್ತಾನ್ ಮತ್ತು ಭಾರತ ಅಂತ ಹೇಳಿ ಧರ್ಮದ ಆಧಾರದ ಮೇಲೆ ಅದಕ್ಕೆ ನಾನು ಇಲ್ಲಿ ಕೆಲವರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀನಿ ನಮ್ಮಲ್ಲಿ ಏನು ಒಂದು ಲಿಂಗಾಯತ್ ಅಂತ ಹೇಳಿ ಲೀಡರ್ಶಿಪ್ ಕಾಂಗ್ರೆಸ್ ದೊಳಗೆ ತಗೊಂಡಿದ್ದಾರೆ ನೀವು ಎರಡನೇ ಜನ ಆಗ್ಲಿಕ್ಕೆ ಹೊಂಟಿದ್ರೆ ಹೇಗೆ ಎರಡನೇ ಜನ ಆಗ್ಲಿಕ್ಕೆ ಹೊಂಟಿದ್ರು ಹೇಗೆ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಇವತ್ತ ಏನು ಈ ಕನ್ನೇರಿ ಅಪ್ಪ ಅವ್ರನ್ನ ಪ್ರವೇಶ ಮಾಡದಂತೆ ನಾವೇನು ಸೂಚಿಸಿದ್ರಿ ಇದು ಸರಿಯಾದಂಥ ಕ್ರಮ ಅಲ್ಲ ದಯವಿಟ್ಟು ನಾನು ಕಾಂಗ್ರೆಸ್ಸಿನ ನಮ್ಮ ಮಂತ್ರಿಗಳಿಗೆ ಹೇಳಲಿಕ್ಕೆ ಕೇಳಲಿಕ್ಕೆ ಹೇಳಲಿಕ್ಕೆ ಬಯಸ್ತೀನಿ ದಯವಿಟ್ಟು ನೀವು ಎರಡನೇ ಜಿನ್ನ ಆಗಬೇಡ್ರಿ ಅಂತ ಹೇಳಿ ಆಮೇಲೆ ನಿನ್ನೆ ನಮ್ಮ ದಲಿತ ಕೆಲವೊಂದು ನಮ್ಮ ಸಹೋದರರು ಕನ್ನೇರಿ ಶ್ರೀಗಳ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಪಡೆದ್ರು ಅದನ್ನ ಸುಟ್ಟು ಹಾಕಿದ್ರು ಅದ್ರ ದಯವಿಟ್ಟು ಗಮನಿಸಬೇಕಾಗ ಏನಂತಂದ್ರೆ ಇದನ್ನ ಇಲ್ಲಿನೂ ಕೂಡ ದಲಿತರನ್ನ ದುರುಪಯೋಗ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಯಸ್ತೀನಿ ಯಾಕಂದ್ರೆ ನೀವು ವಿಚಾರ ಮಾಡ್ರಿ ಮತ್ತೆ ನಾನು ಅಲ್ಲೇ ಅದನ್ನೇ ನೆನಪಿಸ್ತೀನಿ ಪಾರ್ಟಿಷನ್ ಆಗ್ಬೇಕಾದಾಗ ದಲಿತ ಮುಖಂಡರಾದಂತಹ ಜೋಗಿಂದರ್ ಮಂಡಳ್ ಅವರು ಮತ್ತು ಇನ್ನೂ ಕ್ರೈಸ್ತ ಸಮುದಾಯದಿಂದ ನಮ್ಮ